ನನ್ನ ಮಗಳೇ ಇದ್ದಾಳೆ, ಸರಿ ಸರಿ ಇಲ್ಲ ಸರ್.
ಮಗಳು ಸರಿ ಇಲ್ಲ ಅಂದ್ರೆ ಅರ್ಥ ಏನು?
ನನ್ನ ಇರ ಇರಂಗಿಲ್ಲಂತೆ ಈಗ ಮಧ್ಯಾಹ್ನದೊಳಗೆ ಮನೆ ಬಿಟ್ಟು ಹೋಗ್ಬೇಕಂತೆ. ನನ್ಗೆ ಯಾರೂ ಇಲ್ಲ ಸರ್. ಎಲ್ಲರೂ ಹೋಗು, ನಂಗೆ ಗೊತ್ತಿಲ್ಲ, ನೀನು ಎಲ್ಲರೂ ಹೋಗು.
ಹಲೋ, ಯಾರು?
ಹಾಂ, ನಮಸ್ಕಾರ ಸರ್.
ನಮಸ್ತೆ ಅಮ್ಮ, ಯಾರು?
ನಾನು ಸರೋಜಮ್ಮ ಅಂತ, ಹಿಂದೆ ಒಂದೆರಡು ಸರಿ ಫೋನ್ ಮಾಡಿದ್ದೆ ನಿಮಗೆ.
ಮಾಡಿದ್ರಾ?
ಹ್ಞೂ ಸರ್.
ಏನು ವಿಷಯ?
ಅದೇ ಅದೇ ನನಗೆ ಒಂದು ಸೀಟು ಬೇಕಿತ್ತು ಸರ್. ನಾವು ಅವಾಗ ನೀವು ಹಾಂ ಅಲ್ಲಿ ಇರೋದಕ್ಕೆ ಜಾಗ ಸರ್.
ಸೀಟಾ? ಅಲ್ಲ, ನಿಮಗೆ ಯಾರು ಇಲ್ವಾ?
ಇದ್ದಾರೆ ಸರ್, ಇವಾಗ ಅದೇನೆ ನನ್ನ ಮಗಳೇ ಇದ್ದಾಳೆ, ಸರಿ ಸರಿ ಇಲ್ಲ ಸರ್.
ಮಗಳು ಸರಿ ಇಲ್ಲ ಅಂದ್ರೆ ಅರ್ಥ ಏನು?
ನನ್ನ ಇರ ಇರಂಗಿಲ್ಲಂತೆ ಈಗ ಮಧ್ಯಾಹ್ನದೊಳಗೆ ಮನೆ ಬಿಟ್ಟು ಹೋಗ್ಬೇಕಂತೆ. ನನಗೆ ಯಾರೂ ಇಲ್ಲ ಸರ್.
ಹಾಂ,
ನಾನು ಇಲ್ಲೇ ಬೆಂಗಳೂರಲ್ಲಿದ್ದೆ, ನಮ್ಮೂರು ಶಿವಮೊಗ್ಗ. ಆಲ್ರೆಡಿ ನಿಮ್ಮ ಎರಡು ಸರಿ ಎರಡು ಸರಿ ಮಾತಾಡಿದ್ದೀನಿ. ಈಗ ನನಗೆ ಸಡನ್ನಾಗಿ ಹೋಗು ಅಂದರೆ ಎಲ್ಲಿ ಹೋಗಲಿ ಸರ್? ನೀವು ನಿಮ್ಮ ಹತ್ರ ಮಾತಾಡಿದ್ದೆ ಆವಾಗ ಒಂದೆರಡು ಸರಿ, ನೀವು ಅದೇನೋ ಬೇರೆ ಇದನ್ನು ಮಾಡಿಸ್ತಾ ಇದ್ದೀನಿ, ಬೇರೆ ಜಾಗ ಎಲ್ಲ ಒಟ್ಟಿಗೆ ಇರೋಕ್ಕಾಗಲ್ಲ ಅವ್ರುಗಳ ಜೊತೆಗೆ ನೀವೆಲ್ಲ ಅಂತ ಹೇಳಿದ್ರಿ ಸರ್.
ಓಕೆ, ಹೌದು. ಮತ್ತೆ ಈಗ ಹೆಂಗಿರ್ತೀರಾ?
ಏನು ಸರ್? ಅದೇ ನಿಮ್ಮ ಅಲ್ಲಾಗಿದ್ರೆ ಸೀಟು ಬರೋಣ.
ಇಲ್ಲಮ್ಮ, ಇಲ್ಲ, ನಾ ತಗ ಮಾಡೋಕೆ ಹೋಗ್ಲಿಲ್ಲಮ್ಮ, ಖರ್ಚು ಹೆವಿ ಬರುತ್ತೆ ಅಂತ ಬಿಟ್ಬಿಟ್ಟೆ, ದುಡ್ಡಿಲ್ಲ. ಯಾಕಂದರೆ ಈಗ ಆಲ್ರೆಡಿ ಇಷ್ಟು ಜನ ಇರೋದ್ರಿಂದ ನನಗೆ ಅದು ಮಾಡೋಕ್ಕೆ ಇವರಿಗೆ ಊಟ ಹಾಕೋಕ್ಕೆ ಭಾಳ ಕಷ್ಟ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಹಾಗಾಗಿ ಏನು ಮಾಡಲಿಲ್ಲಮ್ಮ. ನೀವು ಎಲ್ಲರೂ ಬೇರೆ ಕಡೆ ನೋಡ್ಕೊಂಡ್ರೆ ಸೂಕ್ತಮ್ಮ. ಏಕೆಂದರೆ ಇದು ಇದು ಬಂದು ಫ್ರೀ ಆಫ್ ಕಾಸ್ಟ್ ಅಲ್ಲಮ್ಮ.
ಹೌದಾ ಸರ್? ಹಾಂ ಹ್ಞೂ ಸರ್.
ಫ್ರೀ ಆಫ್ ಕಾಸ್ಟಲ್ಲಿ ಏನಾಗುತ್ತೆ, ನಾವು ಅವನ್ನೆಲ್ಲ ಮಾಡೋಕ್ಕಾಗಲ್ಲ. ಹೇಗೆ ನಾಲ್ಕು ಜನಕ್ಕೆ ಒಂದು ರೂಮ್ ಅಂತ ಮಾಡ್ಕೊಂತ ಹೋದರೆ ಅದ್ರ ದುಡ್ಡು ಎಲ್ಲಿಂದ ಕಟ್ಟೋದು ನಾವು?
ಹಾಂ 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 ಹಾಂ
ಹಂಗಾಗಿ ಮಾಡೋಕ್ಕೆ ಹೋಗ್ಲಿಲ್ಲಮ್ಮ. ನೀವೇನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಏನಾದ್ರು ಇಟ್ಕೊಂಡಿದ್ರೆ ಬೇರೆ ಕಡೆ ಎಲ್ಲರೂ ನೋಡ್ಕೋಬೇಕಾಗುತ್ತಮ್ಮ.
ಅಲ್ಲ, ಇಟ್ಕೊಂಡಿದ್ದೀನಿ ಸರ್, ಸ್ವಲ್ಪ ಇದೆ. ಅದರಲ್ಲಿ ನನಗೆ ಮೆಡಿಸಿನ್ನಿಗೆ ಬೇಕಾಗುತ್ತೆ.
ಹ್ಞೂ,
ಅದರಲ್ಲಿ ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಕೊಡ್ತೀನಿ ಸರ್.
ಅಲ್ಲ, ನಮಗಲ್ಲಮ್ಮ, ನಮಗಲ್ಲ, ಬೇರೆ ಯಾವ್ದು.
ಅಲ್ಲ, ನಿಮಗೆ ರೂಮಿಗೆ ಕಟ್ಟೋದಕ್ಕೆ ಹೆಲ್ಪ್ ಮಾಡೋಕ್ಕೆ.
ಇಲ್ಲಮ್ಮ, ಕಟ್ಟೋದಕ್ಕೆ ಅಂದರೆ ಈಗ ಏನಾಗುತ್ತೆ ಗೊತ್ತನಮ್ಮ, ನೋಡಿ ನಮ್ದು ಹೆಂಗಿದೆ ಪರಿಸ್ಥಿತಿ ಅಂದರೆ, ಈಗ ಈಗ ನೋಡಿ, ಒಂದು ಬಿಲ್ಡಿಂಗು ನಾವು ಆಲ್ಟ್ರ್ ಮಾಡೋಕೆ ಹೋದರೆ ಮಿನಿಮಮ್ ಅಂದರೂ ಹತ್ತು ಹದಿನೈದು ಲಕ್ಷ ರೂಪಾಯಿ ಆಗ್ಬಿಡ್ತು.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಅದೇ ಹತ್ತು ಹದಿನೈದು ಲಕ್ಷ ಇದ್ರೆ ಇವ್ರಿಗೆ ಊಟಕ್ಕಾಗುತ್ತಲ್ವಾ ಅನ್ನೋ ಕಾರಣನ ಕೊಟ್ಕೊಂಡು ಟ್ರಸ್ಟವ್ರು ಒಪ್ಪಲಿಲ್ಲ.
ಹೌದು ಸರ್.
ಈಗ ನೀವೇನು ಮಾಡ್ಬೋದು ಗೊತ್ತನಮ್ಮ, ಈಗ ಯಾವ್ದಾರು ಒಂದು ಒಳ್ಳೆ ಈ ಓಲ್ಡ್ ಏಜ್ ಹೋಮ್ ಇರ್ತವೆ, ಅಲ್ಲಿ ಸೇರಿ ತಿಂಗಳು ತಿಂಗಳು ಕಟ್ಕೊಳಕ್ಕಾಗಲ್ವಾ ನೀವು?
ಹ್ಞೂ ಸರ್. ಹ್ಞೂ ಸರ್. ಇಲ್ಲ ಸರ್, ನಮಗೆ ಪೆನ್ಷನ್ ಇಲ್ಲ, ಏನಿಲ್ಲ ಸರ್. ನಮ್ಮದು ಪೆನ್ಷನ್ನು ಇಲ್ಲ, ಏನೂ ಇಲ್ಲ.
ಮತ್ತು ಸಡನ್
ಇದ್ದಿದ್ದ ದುಡ್ಡೆಲ್ಲನೂ ಇವರು ಮನೆ ಕಟ್ತೀವಿ ಅಂತ ಇಸ್ಕೊಂಡ್ರು ಸರ್.
ಹಾಂ
ಈಗ ನಾನು ಕೊಡಲ್ಲ. ನಮ್ಮ ಅಳಿಯ ಬೇರೆ ಸತ್ತೋದ್ರು, ಅಳಿಯ ಇಸ್ಕೊಂಡಿದ್ರು, ಅದು ಇವಳಿಗೂ ಗೊತ್ತಿತ್ತು.
ಹಾಂ ಹಾಂ ಹೆಂಗೆ ಇಸ್ ಹೆಂಗೆ ಹೆಂಗೆ ಕೊಟ್ರಿ ನೀವು, ಕ್ಯಾಶಾ ಅಥವಾ ಏನು?
ಹ್ಞೂ, ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಿದ್ರು ಸರ್.
ಅಕೌಂಟು ಬೇರೆ ಅಳಿಯಾಗೆ.
ಹ್ಞೂ ಸರ್, ಅವ್ರು ಎಕ್ಸ್ಪೈರ್ಡ್ ಆಗೋದ್ರು.
ಹಾಂ, ಓಕೆ. ಈಗ ಏನಂತಾರೆ ಇವ್ರ ಮಗಳು?
ಮಗಳು ಕೊಡಲ್ಲ ನಾನು, ಯಾರು ಕೊಟ್ಟಿದ್ದು ಅವ್ರ ಹತ್ರ ಇಸ್ಕೊ ಹೋಗು.
ಶಿವಮೊಗ್ಗದಲ್ಲಿ ಯಾವ ಊರಮ್ಮ ನಿಮ್ಮದು?
ಶಿವಮೊಗ್ಗದ ಹತ್ರನೇ ನ್ಯಾಮತಿ ಸರ್.
ಅಲ್ಲಿಂದ ಇಲ್ಲಿ ಬೆಂಗಳೂರಿಗೆ ಬಂದ್ರಿ.
ಬೆಂಗಳೂರಲ್ಲೇ ಇರೋದು ಸರ್ ನಾನು ಏಯ್ಟಿ ಟೂ ಇಂದ.
ನ್ಯಾಮತಿಯಲ್ಲಿ ಏನೂ ಇಲ್ಲ ನಿಮಗೀಗ?
ನ್ಯಾಮತಿಲಿ ಏನೂ ಇಲ್ಲ ಸರ್.
ಅಲ್ಲೆಲ್ಲ ಖಾಲಿ ಮಾಡ್ಕೊಂಬಂದ್ರಾ?
ಖಾಲಿ ಮಾಡ್ಕೊಳ್ಳೋದೆಲ್ಲ ಏನೂ ಇಲ್ಲ ಆ್ಯಕ್ಚುಲಿ.
ಅಲ್ಲಿ ಅಲ್ಲ, ಮತ್ತೆ ಅಲ್ಲಿ ನ್ಯಾಮತಿಯಲ್ಲಿ ಹೆಂಗಿದ್ರಿ ನೀವು?
ಹಾಂ, ನಮ್ಮ ತಾಯಿ ಮನೇಲಿದ್ವಲ್ಲ ನಾವು, ಅಲ್ಲಿಂದ ಇಲ್ಲಿಗೆ ಬಂದು.
ಹಾಂ, ಓಕೆ ಓಕೆ. ನಿಮ್ಮ ಯಜಮಾನ್ರಿಗೆ ಕೆಲಸ ನಿಮ್ಮ
ಇಲ್ಲ ಸರ್, ಅವರಿದ್ದಾರೆ, ಅವ್ರಿಗೂ ನಮಗೂ ಸಂಬಂಧ ಇಲ್ಲ, ಡೈವರ್ಸ್ ಆಗಿದೆ.
ಮತ್ತು ನೀವು ಇಷ್ಟು ದಿನ ಹೆಂಗೆ ಬದುಕಿದ್ರಿ?
ನನಗೆ ಕೆಲಸ ಇತ್ತು ಸರ್, ಕೆಲಸ ಇತ್ತು ಇದರಲ್ಲಿ ರೇಷ್ಮೆ ಇಲಾಖೆಯಲ್ಲಿ.
ಏನು ಕೆಲಸ?
ಅದು ನಿಮಗೆ ಗೊತ್ತಿರಬೇಕು, ತಲಕಟ್ಪುರ ಅಂತ, ಅಲ್ಲಿದ್ದೆ ಸರ್.
ಹಾಂ,
ಅದು ಪೆನ್ಷನಬಲ್ ಅಲ್ಲ ಜಾಬು.
ಅದು ಸೆಂಟ್ರಲ್ ಗೌರ್ಮೆಂಟ್ ಅಲ್ವಮ್ಮ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಅದು central government C S B ಅಂತಾರೆ, ಅಲ್ಲಿದೆ ಸಿಲ್ಕ್ ಬೋರ್ಡ್ ಹತ್ರ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಮ್ಮದು ಸ್ಟೇಟ್ ಗೌರ್ಮೆಂಟು, ಮೇಲಾಗಿ ನಮಗೆ ಅಟಾನಮಸ್ ಬಾಡಿ ಅಂತಾರಲ್ಲ ಸರ್, ಆ ಥರ ಆ ಥರ ನಮಗೆ ಪೆನ್ಷನ್ ಇಲ್ಲ, ಪಿ ಎಫ್ ಎಲ್ಲ ಬಂದಿರುತ್ತೆ ಸರ್.
ಹೌದು ಹೌದು. ಹಾಂ ಹಾಂ ಹಾಂ. ಬಟ್ ರಿಟೈರ್ಡ್ ಆದಾಗ ದುಡ್ಡು ಬಂದಿರುತ್ತಲ್ಲಮ್ಮ ನಿಮಗೆ?
ಅದ್ರಲ್ಲಿ ಮಗಳಿಗೆ ಮದುವೆ ಮಾಡಿದೆ ಸರ್ ನಾನು.
ಹಾಂ
ಮದುವೆ ಮಾಡಿದೆ, ಬಾಣಂತನ ಮಾಡಿದೆ, ಎಲ್ಲ ಮಾಡಿದೆ, ಖಾಲಿ ಆಗೋದೆ.
ಹ್ಞೂ
ಇರೋದೊಂದಷ್ಟು ದುಡ್ಡು ಇಟ್ಕೊಂಡಿದ್ದೆ, ಎಫ್ ಡಿನ ಎಫ್ ಡಿ ಮಾಡಿದ್ದೆ.
ಹ್ಞೂ
ಅದರಲ್ಲಿ ಬಡ್ಡಿ ಬರೋದ್ರಲ್ಲಿ ನಾನು ಮೆಡಿಸಿನ್ನು ಅದು ಇದು ನೋಡ್ಕೊತಾ ಇದ್ದೆ ಸರ್.
ಹಾಂ.
ಆಮೇಲೆ ನಮ್ಮ ಊರಿಗೆ ಹೋದೆ ನಾನೀಗ ಒಂದು ಎರಡು ಮೂರು ವರ್ಷದ ಕೆಳಗೆ. ಇವಳು ಹಿಂಸೆ ತಡಿಲಾರ್ದೆ ಊರಿಗೆ ಹೊರ್ಟೋಗ್ಬಿಟ್ಟೆ ನಾನು.
ಯಾವ ಊರಿಗೆ?
ಅದೇ ನ್ಯಾಮತಿಗೆ ಹೋದೆ ಸರ್ ನಾನು.
ಓಕೆ ಓಕೆ, ನ್ಯಾಮತಿಗೆ ಹೋಗಿ.
ಆ್ಯಕ್ಚುಲಿ ಬೆಂಗಳೂರಲ್ಲೇ ಇದ್ದಿದ್ದು. ನ್ಯಾಮತಿಗೆ ಹೋಗ್ಬಿಟ್ಟು ಅಲ್ಲಿ ಸಪ್ರೇಟ್ ಒಂದು ಮನೆ ಮಾಡ್ಕೊಂಡಿದ್ದೆ.
ಹ್ಞೂ
ಈ ಅಳಿಯ ಎಕ್ಸ್ಪೈರ್ಡ್ ಆದ್ನಲ್ಲ ಅಂತ ಇಲ್ಲಿಗೆ ಬಂದೆ. ಈಗ ಬಂದು ಒಂದು ವರ್ಷ ಆಯಿತು ನಾನು.
ಹಾಂ.
ಹ್ಞೂ.
ಮಗಳೇನು ಕೆಲಸ ಮಾಡ್ತಾಳೆ?
ಮಗಳು ಸಾಫ್ಟ್ವೇರ್ ಕಂಪ್ನೀಲಿ ಮಾಡ್ತಾಳೆ ಸರ್ ಕೆಲಸ.
ಓಕೆ. ಆ ಅಮೌಂಟ್ ಏನಕ್ಕೆ ಕೊಟ್ರಿ ನೀವು ಅಳಿಯಾಗೆ?
ಹ್ಞೂ. ಮನೆ ಕಟ್ಟಿದ್ರು ಸರ್, ಮನೆ ಕಟ್ಟಿದ್ರು, ಅದು ಏನೇನೋ ಆಗೋಯ್ತು. ಸೇಲು ಮಾಡಿದ್ರು, ಲೋನ್ ಕಟ್ಟೋಕ್ಕಾಗಲ್ಲ ಅಂತ.
ಹಾಂ.
ಈಗ ಸೇಲ್ ಮಾಡಿದ ಮೇಲೆ ನನಗೆ ಹೋಗು ಹೋಗು ಅಂತಾಳಲ್ಲ ನನಗೆ ಇವಳು.
ಆ ಸೇಲ್ ಮಾಡಿದ್ಮೇಲೆ ಅಮೌಂಟ್ ಬರಲಿಲ್ವಾ?
ಬಂತು, ಅವಳೇ ಇಟ್ಕೊಂಡಿದ್ದಾಳೆ, ಅವಳ ಹೆಸ್ರಿಗೆ ಬಂತು, ಮಗಳ ಹೆಸ್ರಿಗೆ ಮಗಳೇ ಇಟ್ಕೊಂಡಿದ್ದಾಳೆ.
ಹ್ಞೂ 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 ಹ್ಞೂ.
ಈಗ ನಾನು ಕೇಳಿದರೆ ನಾನು ಕೊಡಲ್ಲ, ನೀನು ಯಾರಿಗೆ ಕೊಟ್ಟಿದ್ದು ಅವ್ರಿಗೆ ಇಸ್ಕೊ ಹೋಗು ಅಂತ ಹೇಳ್ತಾಳೆ.
ಈಗ ಬೆಂಗಳೂರಲ್ಲಿ ಯಾವ ಏರಿಯಾ ನೀವು?
J P Nagar ninth phase sir.
ಈಗ ನೀವಿರೋದು ಅಲ್ಲಿ,
ಹೌದು, ಈಗ ಆ ಮನೆ ಮಾರಿ ಇಲ್ಲಿ ಬೇರೆ ಮನೆ ಶಿಫ್ಟ್ ಆದ್ವಿ ನಾವು.
ಮಗಳಿರೋದು? ಹಾಂ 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 ಹಾಂ. ಓಲ್ಡ್ ಏಜ್ ಹೋಮಿಗೆ ಹೋಗ್ತೀನಿ ಅಂತ ಹೇಳಿದ್ರಾ ನೀವು?
ಎಲ್ಲರೂ ಹೋಗು, ನಂಗೆ ಗೊತ್ತಿಲ್ಲ, ನೀನು ಎಲ್ಲರೂ ಹೋಗು. ನಮ್ಮ ನಾನು ಜಿಮ್ಗೆ ಹೋಗಿದ್ದಾಳೆ, ನಾ ಬರೋದ್ರೊಳಗೆ ಒಂದು ಗಂಟೆ ಒಳಗೆ ನೀನು ಇರ್ಕೂಡ್ದು ಮನೆಯಲ್ಲಿ ಅಂತ.
ಡ್ಯೂಟಿಗೆ ಹೋಗಲ್ವಾ ಮಗಳು?
ಇಲ್ಲ, ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್.
ಹಾಂ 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 ಹಾಂ. ಅಯ್ಯೋ ಶಿವನೇ.
ಏನು ಮಾಡೋದು ಸರ್ ನಾನು ಇವಾಗ? ಹತ್ತಿರ ಇಲ್ಲ ಶಿವಮೊಗ್ಗ. ನಂಗೆ ನೋಡಿದರೆ ಎಪ್ಪತ್ತು ವರ್ಷ.
ಈ ಮಳೇಲಿ ನಾನು ಹೆಂಗೆ ಮಾಡಲಿ ಸರ್, ಎಲ್ಲಿ ಹೋಗಲಿ?
ಈಗ ನೀವು ಅಷ್ಟು ಚೆನ್ನಾಗಿ ಬದುಕಿದವರು ಇಲ್ಲಿ ಬಂದು ನಿರ್ಗತಿಕರ ಜೊತೆಗೆ ಹೆಂಗಿರ್ತೀರಮ್ಮ?
ಹ್ಞೂ ಸರ್, ಇದು ನನಗೇನೂ ತೊಂದರೆ ಇರಲಿಲ್ಲ. ದುಡ್ಡೆಲ್ಲ ಇಸ್ಕೊಂಡ್ಬಿಟ್ಟು ಇವಾಗ ಅದೇ ಇದ್ದಿದ್ರೆ ನಾನು ಅಲ್ಲಿ ಇಟ್ಕೊಂಡು ಯೋ ಏಳುವರೆ ಲಕ್ಷ ಸರ್.
ಎಷ್ಟು ಕೊಟ್ರಿ ಮಗಳಿಗೆ, ಮಗ ಅಳಿಯಗೆ? ಹ್ಞೂ.
ನನ್ನ ಹತ್ರ ಇದ್ದಿದ್ದೆ ಅಷ್ಟು ಅಷ್ಟು ಕೊಟ್ಟೆ.
ಈಗ ಮತ್ತೆ ಮೆಡಿಸಿನ್ಗೆಲ್ಲ ಹೆಂಗೆ ಮಾಡ್ತೀರಮ್ಮ ನೀವು?
ಇಲ್ಲ ಸರ್, ಅದೇ ಇದು ಬರುತ್ತಲ್ಲ, ಗೃಹಲಕ್ಷ್ಮಿದು ಬರುತ್ತಲ್ಲ ಸರ್, ಅದು ಮತ್ತೆ ಸಾವಿರದ ಏಳ್ನೂರ ನಲ್ವತ್ತೈದು ರೂಪಾಯಿ ಪೆನ್ಷನ್ ಬರುತ್ತೆ ನನಗೆ ಪಿ ಎಫ್ ಇಂದ.
ಹ್ಞೂ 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 ಹ್ಞೂ
ಅದು ಅದು ಸೇರಿ ಇರ್ತೀನಿ ಸರ್. ಇಲ್ಲಿ ಅದರ ಖರ್ಚೇನು ಇರಲ್ವಲ್ಲ ಸರ್ ನನಗೆ, ಇವಳು ಮನೆಯಲ್ಲೇ ಇದ್ದೀನಲ್ಲ, ಅದು ಮೆಡಿಸನ್ನಿಗೆ ಆಗುತ್ತೆ ಸರ್ ನನಗೆ.
ಹ್ಞೂ
ಒಟ್ಟು ಎರಡೂವರೆ ಸಾವಿರ ಬೇಕಾಗುತ್ತೆ ಸರ್ ಮೆಡಿಸನ್ನಿಗೆ ನನಗೆ ತಿಂಗಳ.
ತಿಂಗಳ.
ಬಿ ಪಿ ಶುಗರು ಎಲ್ಲ ಹೈ ಇದೆ ಸರ್.
ಈಗ ನೋಡಮ್ಮ, ನನಗೆ ನೀವು ಬರ್ತೀರಾ ಬನ್ನಿ, ಬೇಕಾದ್ರೆ ಜಾಗ ಕೊಡ್ತೀನಿ.
ಹಾಂ
ಬಟ್ ನಾನು ಹೇಳಿದ್ನಲ್ಲ, ಸಪ್ರೇಟ್ ಅಂತೂ ರೂಮ್ ಇಲ್ಲಮ್ಮ.
ಹಾಂ ಅಲ್ಲ, ಮೂರು ನಾಲ್ಕು ಜನ ಇರೋ ಥರ ಯಾವುದು ಇಲ್ವಾ?
ಹಾಂ, ಇಲ್ಲಮ್ಮ ಇಲ್ಲಮ್ಮ ಇಲ್ಲ, ಹಾಲಮ್ಮ ಎಲ್ಲ.
ಹ್ಞೂ, ಎಲ್ಲ ಹಾಲಲ್ಲೇ ಇರಬೇಕಲ್ವ ಸರ್?
ಹೌದಮ್ಮ ಹೌದಮ್ಮ.
ಅದೊಂದೇ ಕಷ್ಟ ಸರ್ ನನಗೆ.
ಹಿಂಗಿದೆ, ಏನು ಮಾಡ್ತೀರ ನೋಡಮ್ಮ. ಹಾಂ,
ಏನು ಮಾಡಲಿ ಹೇಳಿ ಸರ್ ನೀವೇ.
ಅಲ್ಲ, ನನ್ನ ನನಗೆ ನಾನು ಹೇಳಿದ್ನಲ್ಲಮ್ಮ, ನನ್ನ ಕೈಲಂತದ್ದು ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಇರೋದು ಬಿಲ್ಡಿಂಗ್ ಬಾಡಿಗೆಮ್ಮ ನಂದು.
ಹಾಂ
ಈಗ ಇರೋದಲ್ಲ ಅದು ಸ್ವಂತ ಏನು ಬಿಲ್ಡಿಂಗ್ ಅಲ್ಲ ಅದು.
ಹ್ಞೂ ಸರ್. ಹಾಂ
ಅದಕ್ಕೂ ತಿಂಗಳ ಐವತ್ತು ಅರವತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ಬೇಕು ನಾನು.
ಹಾಂ
ಹಂಗಾಗಿ ಅದು ನೋಡಿ ಚಿಲ್ಕ ಹಾಕಿದ್ದು.
ಹ್ಞೂ.
ಹಂಗಾಗಿ ಈಗ ನನ್ನ ಪರಿಸ್ಥಿತಿ ಹಿಂಗಿದೆ, ಏನು ಮಾಡಲಿ? ಬರ್ತೀರಿ ಅಂದರೆ ಬನ್ನಿಮ್ಮ, ಖಂಡಿತ ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ ಅಂದರೆ ಖಂಡಿತ ನಾನು ಕರ್ಕೊಂತೀನಮ್ಮ.
ಅದೇ ಅಲ್ಲಿ ನೀವು ತೋರಿಸ್ತೀರಲ್ಲ ಸರ್ ವಿಡಿಯೋದಲ್ಲಿ, ಅದೇ ಹಾಲಲ್ಲ ಸರ್?
ಹೌದು ಹೌದಮ್ಮ.
ಹ್ಞೂ
ಹ್ಞೂ, ಮೇಲ್ಗಡೆಗೆ ಎರಡು ಎರಡು ಫ್ಲೋರ್ ಇದ್ದಾವೆ.
ಹಾಂ
ಹ್ಞೂ, ಬನ್ನಿ.
ಹ್ಞೂ ನೋಡ್ತೀನಿ ಸರ್, ನಾನು ಫೋನ್ ಮಾಡಿ ಹೇಳ್ತೀನಿ.
Okay okay.
ಏನು ಫೀಸ್ ಏನಾದರೂ ಇದೆಯಾ ಸರ್?
ಇಲ್ಲಮ್ಮ, ಫ್ರೀ ಅಮ್ಮ, ಫ್ರೀ ಅಮ್ಮ.
ಅಲ್ಲ, ಎಂಟ್ರಿ ಎಂಟ್ರಿ ಫ್ರೀ?
ಇಲ್ಲಮ್ಮ, ಅವೆಲ್ಲ ಇಲ್ಲ, ಎಲ್ಲ ಫ್ರೀನೇ.
ಹಾಂ, ಇವಾಗ ನನಗೆ ಸಪೋರ್ಟ್ ಮಾಡೋಕ್ಕೆ ಇಲ್ಲಿ ಯಾರೂ ಇಲ್ಲ ಸರ್. ನೀವು ಇದರಿಂದ ಲೆಟರ್ ತರಬೇಕು ಅಂತೆಲ್ಲ ಹೇಳ್ತೀರಲ್ಲ, ನನಗೆ ಆಗಲ್ಲ ಸರ್ ಓಡಾಡೋಕ್ಕೆ. ಎಪ್ಪತ್ತು ವರ್ಷ ನನಗೀಗ.
ಆಯ್ತು, ಬೇಡ, ಬನ್ನಿ
ಹಂಗೆ ಬರಲಾ ಸರ್?
ಬನ್ನಿ ಬನ್ನಿ
ಹ್ಞೂ ಸರಿ ಸರ್, thank you. Laggere ಅಲ್ವಾ ಸರ್?
ಅಮ್ಮ.
ಲಗ್ಗೆರೆ ಹತ್ರ.
ಹೌದು, ಲಗ್ಗೆರೆ ಹಳೆ ಬಸ್ ಸ್ಟಾಪಿಗೆ ಬಂದು ಕಾಲ್ ಮಾಡಮ್ಮ, ಓಕೆನಮ್ಮ?
Okay sir, thank you sir, thank you sir.
ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಬನ್ನಿ ನೋಡೋಣ. ಇಲ್ಲ, ಬನ್ನಿ ಬನ್ನಿ ಬನ್ನಿ.
Okay.